ಇದೇ ಬೇರೆ ವಿಚಾರ ಬೇರೆ.
ಏ ಹೋದ್ ಸಭೆಯಲ್ಲಿ ಬರ್ದ, ಈಗಲೂ ಬರ್ದ
ಅವ್ರ ಕಾನೂನು ಕ್ರಮ ತಗೊಳ್ಳಿ.
ಹೋದ್ ಸಭೆಲೂ ಬಂದಿಲ್ಲ ಅವನು, ಈಗಲೂ ಬಂದಿಲ್ಲ ಅಂದ್ರೆ ಎರಡು ಸಲ
ಅದೇನ್ ಮಾಡೋದು?
ಯಾವ ಇಲಾಖೆ
ಆಯ್ತು.
ಸಸ್ಪೆಂಡ್ ಮಾಡ್ರಿ.
ಈಗ ಬಂದಿರೋದು ಬರ್ಲಿಲ್ಲ ಅಂದ್ರೆ ತಡಕ್ಕಾಗಲ್ಲ.
ಫಸ್ಟ್ ಫಸ್ಟ್ ನೋಟಿಸ್ ಕೊಟ್ಟಿದ್ರೆ ಎರಡನೇ ನೋಟಿಸ್ ಸಸ್ಪೆಂಡ್ ಮಾಡಿ.
ಮಾಡಿ
ಇಲ್ಲ, ಸಸ್ಪೆಂಡ್ ಇಲ್ಲ, ನೀವು ರಿಕ್ವೆಸ್ಟ್ ಮಾಡೋ I L ಅವರು ಕಳ್ಸ್ಕೊಡ್ತಾರೆ.
ನಾವು ಕಳ್ಸಿ ಆಯ್ತು,
ಮಾಡಾಕಿ ಮೊದ್ಲ ಯಾವ ಬಂದಿಲ್ಲ,
ಈಗ ನಿಮ್ಮ ಕರೀರಿ, ಯಾವ ಇಲಾಖೆ
ಹೊರ ಕಳ್ಸಿ.
ಸರ್ಕಾರದ ಲೆವೆಲ್ಗೆ ಬರೀರಿ.
ಬಂದಿಲ್ಲ ಆ ಇಲಾಖೆಗೆ ಶಿಸ್ತು ಕ್ರಮ ತಗೊಳಕ್ಕೆ ವರದಿ ಹಾಕ್ತಾರೆ.
ಸರ್ಕಾರದ ಲೆವೆಲ್ ಬರೀರಿ.
ದನ ಕೈಯಲ್ಲಿ ಮಾತಾಡೋದು ಮಾತಾಡ್ತೇನೆ ಅವಯ್ಯ.
ಈಗ ಮೊದ್ಲ ಮಾಡಕ್ ಹೇಳಿ ಬಿಟ್ಬಿಡಿ ಸರ್.
ಏಯ್, ಈಗ ನೀವಿಬ್ರು ಮ್ಯಾಲ್ ಕೂತಿದ್ದೀರ, ನೀವು ಜವಾಬ್ದಾರ ಅದಕ್ಕೆ.
ಅದು ಎರಡು ಮೀಟಿಂಗ್ ಯಾರು ಬಂದಿಲ್ಲ ಮಾಡಿ
ಹೇಳ್ತಾರೆ
ಹೇಳ್ರಿ
ಓದಿ
ರೆಕಾರ್ಡ್ ಮಾಡ್ಕೊಳ್ಳಿ,
ಅಧ್ಯಕ್ಷರೇ, ನೀವನೇ ಅಲ್ಲ, ನೀವಲ್ಲ, ಇಬ್ರು ಜವಾಬ್ದಾರ ಅದಕ್ಕೆ.
ಓದಿಸ್ಬಿಡ
ಹಾ.
ರೆಕಾರ್ಡ್ ಮಾಡ್ಕೊಳಪ್ಪ.
ನೋಡಿ ಸರ್, ಸುಮ್ಮನೆ ಆಫೀಸಲ್ಲಿ ಕೂತ್ಕೊಂಡು ಏನೋ ಹೇಳ್ಕೊಂಡು ಕೂತ್ಕೊಳ್ಳೋದಲ್ಲ. ನೀವು ಕರೆದು ನೆಕ್ಸ್ಟ್ ಮೀಟಿಂಗ್ ಕರೆಕ್ಟಾಗಿ ಇರ್ಬೇಕು. ಇಲ್ಲ ಅಂದ್ರೆ ನೋಡ್ರಿ, ಯಾರೋ ಅವ್ರ ಏನ್ ಕ್ರಮ ಬರೀ ಬರಿಬೇಕೋ ಬರೀರಿ.
ರೇ ಬರೆಯೋದಲ್ಲ ಅಧ್ಯಕ್ಷರೇ, ಇವತ್ ಯಾರು ಸರ್, ಇವತ್ ಯಾರು ಬಂದಿಲ್ವೋ ನೀವು ಹೋಗಿ ಬೆಳಿಗ್ಗೆ ಅಧಿಕಾರಿ ಇವತ್ತೇನ್ ಡ್ಯೂಟಿಗೆ ಹೋಗ್ರು ತಗೊಂಡ್ರೆ ಅಟೆಂಡೆನ್ಸ್ ಅವರು ತೋರ್ಸ್ಕೊ
ಅಲ್ಲ, ಕರೆದಿರಲ್ಲ ಅಂತ ಅದೇನಿದೆ ಮೀಟಿಂಗು ಬರ್ಬೇಕು.
ಅಟೆಂಡೆನ್ಸ್ ತಗೊಳ್ಳಿ.
ಹೇಳ್ರಿ. ನೀವೇ ಹೋಗಿ ನಡೀರಿ, ಬನ್ನಿ ಬಾಗ್ಲಾಕ್ಸಣ.
ನಾನು ಬರ್ತೀನಿ ಬನ್ನಿ.
ಅಲ್ಲಲ್ಲ, ಮೀಟಿಂಗ್ ಬರ್ಲಿಕ್ಕೆ ಕರ್ಸ್ಕೊಳ್ಳೋಂಥ ಪ್ರಮೇಯ ಏನಿಲ್ಲ.
ಆಫೀಸಲ್ಲಿ ಕೆಲಸ ಮಾಡ್ತಾರ ಇಲ್ಲ, ಇಲ್ಲಿ ಬಂದು ಸಾರ್ವಜನಿಕರು ಮಾಹಿತಿ ಕೊಡ್ತಾರ.
ಅವ್ರ ಜವಾಬ್ದಾರಿ ಇದೆ, ಜವಾಬ್ದಾರಿ
ಬೆಳಿಗ್ಗೆ ಬೀಗ ಹಾಕೊಂಡು ನಡೀರಿ, ಬರ್ರಿ ಅಧ್ಯಕ್ಷರು.
ಸರ್. ಒಂದು ನೋಟಿಸ್ ಕೊಟ್ಟ ಮೇಲೆ ಅವ್ರು ಮೀಟಿಂಗ್ ಬರೋ ಜವಾಬ್ದಾರಿ ಅವ್ರದ್ದು ಇದೆ ಅಲ್ವಾ?
ಎಲ್ಲೋದವ್ರು ಉತ್ತರ ಕೊಡ್ಲಿ.
ಅವ್ರು ಮಾಡಲಿಲ್ಲ ಅಂತ ಅಂತಂದ್ರೆ ವೈ ಎಲ್ ಅವರಿಗೆ ಶಿಸ್ತು ಕ್ರಮಕ್ಕೆ ಬರೋಣ ಬಿಡ್ರಿ.
ಶಿಸ್ತು ಕ್ರಮ ಪೇಪರ್ ಅಲ್ಲಿ ಬರೀತೀರ, ಇನ್ನೊಂದು ವರ್ಷಕ್ಕೆ ಬರ್ತದೆ, ನಾವೇ ಹೋಗ್ತೀವಿ ಬಿಡ್ರಿ ಬೆಳಿಗ್ಗೆ.
ಬೆಳಿಗ್ಗೆ ಹೋಯ್ತು ಬಿಡಿ.
ಬರ್ರಿ, ಯಾರು ಹೋಗ್ಲಿ ಇಲಾಖೆ ನಡೀರಿ ಅಧ್ಯಕ್ಷ ನೋಡೋಣಂತೆ.
ಯಾರ್ಯಾರು ಬಂದಿಲ್ಲ ಯಾರ್ಯಾರು ಬಂದಿಲ್ಲ ಬಿಡಪ್ಪ ಸರ್, ಕೊಡಿ ಕೊಡಿ.
ಹಾಕ್ಸನ್ ಬಾಗ್ಲ ಯಾರು ಹೋಗ್ತಾರೆ, ಯಾವ ಹೈಯರ್ ಆಫೀಸರ್ ಬರ್ಲಿ. ಫಾರೆಸ್ಟ್ ಇಲಾಖೆ ಮೂರು ಮೂರು ಮೀಟಿಂಗ್ ಇಂದ ಬಂದಿಲ್ಲ, ಏನ್ ಮಾಹಿತಿ ಕೊಟ್ಟವ್ರು, ಏನ್ ಮಾಡ್ತಾವ್ರೆ ಸಾರ್ವಜನಿಕರಿಗೆ ಅವರು?
ಎರಡು ಸ್ಟಾರ್ಟ್ ಮಾಡಿ.
ಅದೆಲ್ಲರೂ ಮರ ಕಡಿಸ್ತಾರ ಫಾರೆಸ್ಟ್ ಅಲ್ಲಿ.
ಈಗ ಮೊದಲನೇ ಇಲಾಖೆ ಆರೋಗ್ಯ ಇಲಾಖೆದು ಹೇಳಿ ಮೇಡಮ್, ಯಾರು
ಸರ್, ಹಿಂದಿನ ಸಭೆಗೆ ಹೋಗಿ ಹೇಳಿ ಸರ್.
ಬಾಯಿ ಬಂದು ಮಾತಾಡ್ತಾರೆ ರೇ
ಹೋಯ್ತು
ನಾನು ಬಂದು ಕೂತಿದ್ದೀನಿ,
ರೇ, ಮೀಟಿಂಗ್ ಅಟೆಂಡ್ ಮಾಡಕ್ ಕೇಳಿದ್ರೆ ಬಂದಿದೀವಿ ಅಂತ ಹೇಳ್ರಿ. ನೀವೇನ್ ಬಾಯಿ ಬಂದು ಮಾತಾಡ್ತೀರಾ?
ಬಂದಿದ್ದೀವಿ ಕೂತಿರ್ಲಿಲ್ವಾ ಸರ್?
ಏ ಎಷ್ಟೇ ಮಾತಾಡೋದು ನೀವು? ಏನ್ ಏನ್ ಬರ್ತೀವಿ ಇಲ್ಲಿ ನೀವು? ಏನ್ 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 ರೆಸ್ಪಾನ್ಸ್ ಮಾಡ್ತಿದ್ಯಾ ನೀನು?
ಹೇಳಿದ್ ನಾನು ಅಷ್ಟೇ.
ಹೋಗ್ ಕೂತ್ಕೊಳ್ರಿ.
ಸುಮ್ಮನೆ ಯಾವಾಗಲೂ ಇದೇ ಆಗೋಯ್ತು.
ಏನ್ ತಪ್ಪೆ ಅಂಗಡಿ ಬಂದಿದ್ದೇವೆ ನಿಮ್ಮ ಎದುರಿಗೆ? ನೀನ್ ಹೇಳಿ ಕೇಳಕ್ ಬರ್ಬೇಕಾ ಇಲ್ಲಿ ನಾವು?
ನಾನು ಕೂತಿದ್ದೆ.
ಏ ಕೆಲಸ ಮೊದಲು ಏ ನಿಮ್ಮ ಹತ್ರ ಮಾಹಿತಿ ಇಲ್ಲ ಅಂತಂದ್ರೆ ಹೋಗ್ರಿ. ನಮ್ಗೆ ಅವಮಾನ ಮಾಡ್ತೀರಲ್ರಿ ಕರ್ಕೊಂಡು ನೀವು. ಮಾಹಿತಿ ಇಲ್ಲ ಅಂತಂದ್ರೆ ನೀವು
ನಿಮ್ಗೆ ಆಡಿಯೋ ಮೇಲೆ ಬರೋದ್ರಿ ತಾಲೂಕಲ್ಲಿ.
ಮೊದಲೇ ಮೊದಲೇ ಇನ್ವಿಟೇಷನ್ ಅಂತ ಬಂದ್ರು ಮೊದಲೇ ಹೋಗಿದ್ದೀವಿ ಹೇಳಕ್ಕೆ. ಯಾವ ಸೀಮೆ ತಾಲೂಕು ಪಂಚಾಯತಿ ಮೀಟಿಂಗ್ ರೀ ಇದು? ನಿಮ್ಗೇನು ಇದು ಹೇಳ್ಬೇಕೇನ್ರಿ ನಾವು? ಎಷ್ಟು ಮಾತಾಡ್ತಾರೆ ನೋಡಿ ಅವರು. ಕೇಳಿದ್ಕೆ ಆನ್ಸರ್ ಮಾಡೋದು ಬರೋದು ಗೊತ್ತಿಲ್ವಾ?
ಕಳ್ಸಿ ಆಚೆ ಬಂದು ಆಚೆ ಕಳ್ಸಿ ಬಂದು. ಮಾಹಿತಿ ಇಲ್ಲ ಅಂದ್ರೆ ಹೋಗಿ ನೀವು, ಅವಶ್ಯಕತೆ ಇಲ್ಲ ನೀವು ನಮ್ಗೆ.
ಮದುವೆಗೆ ಹೋಗೋದ್ ಕಾರಣ
ಯಾರು ಹೇಳೋದಿಲ್ಲ ಕೇಳೋದಿಲ್ಲ, ಹಂಗಾಗೋಗ್ಬಿಟ್ಟಿದೆ ಇಲ್ಲಿ. ಅವ್ರು ನಾಮಕರಣಕ್ಕೆ ಹೋಗಿದ್ರು, ಮದುವೆಗೆ ಹೋಗಿದ್ನೆಲ್ಲ ಇಲ್ಲಿ ಕಳ್ಸಕ್ ಇಲ್ಲಿ ಕಳಿಸ್ತಾರೆ.
ಸ್ವಾಮಿ, ಆ ಅಧಿಕಾರಿಗಳು ಇರಿ ಇರಿ ಸುರೇಶಣ್ಣ, ಅಧಿಕಾರಿಗಳ ಮೇಲೆ ಯಾಕೆ ರೇಗ್ತೀರಾ?
ನಾವು ಕೇಳಕ್ ಹೋದ್ರೆ ಕೈ ಮಾತು ಮಾತಾಡ್ತಾರೆ ಇಲ್ಲಿ.
ಅವ್ರ ಮೇಲಧಿಕಾರಿ ಹೇಳೋರೆ ಹೋಗಿ ಕುಂತ್ಕೊಳ್ಳಿ ಅಂದವ್ರೆ, ನೀವು ಬೇಡ ಅಂದ್ರೆ ಅವ್ರು ಹೋಗ್ತಾರೆ.
ಅಲ್ಲಲ್ಲ, ಅವರು ನಮ್ಮ ಹತ್ರ ಮಾತಾಡಿದ ಅದಕ್ಕೆ ಹೇಗಿದ್ದು ನಮ್ಮ ಹತ್ರ ಯಾಕೆ ಮಾತಾಡ್ತಾರೆ ಹಂಗೆ ಅವರು?
ಅವ್ರು ನೀವು ಬೇಡ ಅಂದ್ರೆ ಅವ್ರು ಹೋಗ್ತಾರೆ ಅಷ್ಟೇ. ಅವ್ರದ್ದು ಅವ್ರ ಅಧಿಕಾರಿ ಹೇಳಿರೋದು ಹೋಗಿ ಕುಂತ್ಕೊಳ್ಳಿ, ಬೇಡ ಅಂದ್ರೆ ಬನ್ನಿ ಅಂತ ಹೇಳವ್ರು.
ಮಾಹಿತಿ ಇಲ್ವಂತೆ, ಏನಿಲ್ವಂತೆ, ಮದುವೆಗೆ ಹೋದ್ರೆ ಇನ್ವಿಟೇಷನ್ ತಗೊಂಡ್ಬಂದಿದ್ದಾರೆ ಇಲ್ಲಿ.
ಅವ್ರ ಮೇಲೆ ಯಾಕೆ ಇದು ಮಾಡ್ತೀರಾ?
ಯಾವಾಗ ನೋಡಿದ್ರು ಇದು ಬರೀ ಇದೇ ಆಗೋಯ್ತು.
ಅವ್ರು ಯಾಕೆ ಮಾತಾಡ್ಬೇಕು?
ರೀ, ನಿಮ್ಮ ಹೆಸರೇನ್ರಿ?
ಅವ್ರು ಹೇಳಿರೋದು ಹೇಳಿದ್ರು, ಸತ್ಯ ಹೇಳಿದ್ರೆ ನೀವು ಹೇಗೆ ಧರ್ಮಪ್ಪ?
ಯಾರು ಮಾತಾಡ್ತವ್ರೆ? ಒಬ್ಬ ಮೆಂಬರ್ ಮಾತಾಡ್ತವ್ರೆ ಸರ್, ಹಿಂಗಲ್ಲ ಅಂತ ಹೇಳಕ್ ಬಂದಿಲ್ಲ.
ಮರ್ಸ್ಕೊಳ್ಳೋದು ಹಂಗಲ್ಲ, ಅದಲ್ಲ.
ಸತ್ಯ ಹೇಳಿದ್ರೆ ಅವ್ರು ಇರೋದು ಸತ್ಯ ಹೇಳಿದ್ರು.
ಏ ಆದ್ರೆ ಅವ್ರು ಹೇಳ್ಬೇಕಾಯ್ತು, ಫೋನ್ ಮಾಡಿ ಮೀಟಿಂಗ್
ಅವ್ರು ಇಲ್ಲೇನು ಹೇಳಿದ್ರು?
ಸತ್ಯ ಹೇಳಿದ್ರೆ ಹೆಂಗಪ್ಪ ನೋಡ
ಅಟೆಂಡ್ ಮಾಡಿ ಅಂತ ಹೇಳೋರೆ ಅಂತ. ಏನೇನೋ ಮಾತಾಡ್ತಾರೆ ಬಾಯಿ ಬಂದಂಗ ಅವಯ್ಯ.
ಅವ್ರನ್ನ ಕೇಳ್ಕೊಳ್ರಿ.
ಬರ್ಲಿ. ಹೌದು, ಅವ್ರಿಗೇನು ಗೊತ್ತಿಲ್ಲ ವಿಚಾರ.
ಈಗ ಆಯ್ತು, ಅವ್ರಿಗೆ ಏನ್ ಗೊತ್ತಿಲ್ಲ.
ಗೊತ್ತಿಲ್ಲ ಹೋಗ್ಬೇಕಲ್ಲ ಅಣ್ಣ ಹೇಳ್ಬಿಟ್ಟು ವೆಂಕಟೇಶಣ್ಣ. ನಾವು ಒಬ್ರು ಪರ ವಿರೋಧ ಮಾತಾಡೋದು ಬೇಡ, ಪರ ವಿರೋಧ ಬೇಡ ಕಣ.
ಹಾ, ಬಂದವ್ರೆ.
ಅವ್ರು ಅವ್ರು ಗೊತ್ತಿಲ್ಲ ತಾನೆ, ಇನ್ವಿಟೇಷನ್ ಕೊಟ್ಟಿದ್ದಾರೆ, ಹೋಗ್ಬೇಕಣ್ಣ.
ನಿಮ್ಗೆ ಸಮಾಧಾನ ಇಲ್ಲ ಅಂದ್ರೆ ಡ್ರಾಪ್ ಮಾಡ್ರಿ ಮೀಟಿಂಗ್. ಸಮಾಧಾನ ಇಲ್ಲ ತಾನೆ, ಡ್ರಾಪ್ ಮಾಡಿ, ನಡೀರಿ ಹೋಗಿ ಇಟ್ಕೊಳ್ಳಿ, ನಡೀರಿ ನಡೀರಿ.
ಆಯ್ತು, ಡ್ರಾಪ್ ಮಾಡಿ, ಬೇಡ ಬಿಡಿ, ಬೇಡ ಮೀಟಿಂಗ್ ನಡ್ಬೇಡಿ ಬಿಡಿ.
ಏ ಆಯ್ತು ಸುಮ್ಮನೆ
ನಮ್ಮ ಸಮಾಧಾನ ಇಲ್ಲ ಬಿಟ್ಬಿಡಿ, ಬೇಡ ಮೀಟಿಂಗ್ ನಡೆಸೋದು ಬೇಡ.
ಏನ್ ಮಾತಾಡ್ತಾ ಇದ್ದೀರಾ ನೀವು?
ಏ ಇವ್ರು ಒಂದ್ ನಿಮಿಷ ಇರ್ರಿ.
ಅಧಿಕಾರಿಗಳು ಇಲ್ವಂತೆ, ಮಾಹಿತಿ ಇಲ್ವಂತೆ. ಒಬ್ರು ಪರ ವಹಿಸ್ತಾರೆ, ಒಬ್ರು ವಿರೋಧ ವಹಿಸ್ತಾರೆ, ಇನ್ನೇನಾಗ್ತದೆ ಮೀಟಿಂಗು?
ಅರೇ ಪರನ ವಯಸ್ಸನ್ನ
ಪರ ವಿರೋಧ ಏನಿಲ್ಲ ಅಲ್ಲಿ. ಅವ್ರು ಹೇಳಿದ್ರು ಒಂದು ಆನ್ಸರ್ ಗೊತ್ತಾ ನಿಮ್ಗೆ?
ಏನ್ ಹೇಳಿದ್ರು?
ಹೋಗಂದವರೇ ಬಂದಿದೀವಿ, ನೀವು ಬೇಡ ಅಂದ್ರೆ ಹೋಯ್ತೀವಿ ಅಂದ್ರು.
ಏ ವೆಂಕಟೇಶಣ್ಣ,
ಹೋಗ್ಲಿ ಬಿಡಿ, ನಾವು ಹೋಗಕ್ಕೆ ತಾನೇ ಹೇಳಿರೋದು
ಅದು ಹೇಳ್ಬೋದು
ಮತ್ತೆ ಮೀಟಿಂಗ್ ಏನ್ ಅಂತಗೆ
ಅವರು.
ವೆಂಕಟೇಶಣ್ಣ, ಅದು ಹೇಳ್ಬೋದು ಅವರು.
ಅವ್ರು ಇರೋದು ಹೇಳವ್ರೆ ಅಷ್ಟೇ, ಸತ್ಯ ಹೇಳವ್ರೆ.
ಈಗ
ಸರಿಯಾಗಿ ಆನ್ಸರ್ ಮಾಡ್ಬೇಕಲ್ವಾ?
ಒಳ್ಳೆ ಕತೆ ಆಯ್ತಲ್ಲ. ನೀವು ಕೇಳಿದ್ಕೆಲ್ಲ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಕ್ ಆಯ್ತದ? ಅವ್ರು ಅವ್ರು ಏನ್ ತಂದವ್ರೆ? ಓಡ್ ಬಂದ್ರು, ಏನು ಅರ್ಜೆಂಟ್ ಆಗದೆ ಅನ್ನೋ ತರ ಓಡ್ ಬಂದ್ರು ಅವ್ರು. ಏನ್ ತಂದವ್ರೆ?
ಅದನ್ನೇ ಕೇಳ್ಕೊಳ್ಬೇಕು.
ಈಗ ನಿಮ್ ನಿಲ್ವೇನ?
ಅದನ್ನ ಕೇಳ್ಕೊಂಡು ಇರು ಅಂದ್ರೆ ಹೋಗ್ಬೇಕು.
ನಿಮ್ ನಿಮ್ ನಿಲ್ವೇನು?
ಅದಕ್ಕೆ ಹೋಯ್ತಾರ ಅವ್ರು.
ಅಲ್ಲ ನಿಮ್ ನಿಮ್ ನಿಲ್ವೇನು?
ಅವ್ರ ಮೇಲೆ
ಸರಿ, ಅಧಿಕಾರಿಗಳಿಲ್ಲ ಅಂದ್ರೆ ಮೀಟಿಂಗ್ ಏನಿದೆ?
ಅಲ್ಲ, ಅದಕ್ ಅದ್ರ ಮಾತಾಡಿ, ಅಧಿಕಾರಿಗಳು ಪರ ಮಾತಾಡಿ ನಿಮ್ ನಿಲ್ವೇನು?
ಒಳ್ಳೆ ಕತೆ ಆಯ್ತಲ್ಲ.
ನೀವು ಬರ್ಬೇಕಾದ್ರೆ ವರದಿ ಎಲ್ಲ ತರ್ಬೇಕ್ರಿ.
ಪರ ಅಲ್ಲ ರೀ, ಪರ ಅಂತಲ್ಲ.
ಸರ್ ಫೋನ್ ಮಾಡ್ತಾರೆ, ಇಲ್ಲ ನಾವು ಸಂಬಳ ಮಾಡಲ್ಲ ಅಂತಾರೆ.
ಏನಿದೆ? ನಾವು ಕೇಳಿದ್ರು ತಾನೇ ಏನು ಆನ್ಸರ್ ಕೊಡಕ್ ಅವ್ರು ಈಗ?
ಏ ನೀವೇನೋ ಮಾತಾಡ್ಬೇಡಿ, ಸುಮ್ಮನೆ ಕೂತ್ಕೊಳ್ರಿ. ನೀವು ಹೋಗಿ ಎದ್ದಿರಿ.
ಅಲ್ಲ ಹೇಳಿದ್ರು ಅವರು ಅಧಿಕಾರಿ ಹೇಳಿದ್ಮೇಲೆ ನಾವು ಬರ್ಬೇಕು.
ಏ ಏನ್ ಮಾತಾಡ್ತೀರಿ ನೀನು?
ಫೋನ್ ಮಾಡಿ ನಾನು ಸಣ್ಣ ನೌಕರ, ನಮಗೆ ಬಿಡಿ,
ರೀ, ನಿಮ್ಮ ಅಧಿಕಾರ ನಿಮ್ಮ ಅಧಿಕಾರಿ ಹನ್ನೊಂದು ಮೀಟಿಂಗ್ ಮಾಡಿದ್ದೀವಿ, ಒಂದು ಎರಡೇ ಮೂರು ಜನ ಬಂದವ್ರು ಅಷ್ಟೇ.
ಬಿಡಿ ಆಯ್ತು.
ಅಲ್ಲ, ಏನ್ ಗೊತ್ತಾ, ಇಲ್ಲಿ ಮಾಹಿತಿ ಕೊಡ್ಬೇಕು, ಮಾಹಿತಿ ಕೊಡ್ಬೇಕು.
ಹೋಗ್ರಿ ಅವ್ರನ್ನ.
ಮರ್ಯಾದೆ ಇಲ್ಲ, ಏನಕ್ಕೆ ಬೇಕು ಮೀಟಿಂಗು?
ಯಾರ ಹತ್ರ
ಏ ಹೋಗ್ರಿ ನೀವು, ಹೋಗ್ರಿ ನೀನು.
ಜಾಗ ಬರ್ತಾ ಬರ್ತೀವಿ ನಾವು.
ಒಳ್ಳೆ ಬರೀ ಸಾಯ್ತು. ಹೋಗೇ ನೀನು, ಏನೇನು ಉಡಾಫೆ ಮಾತಾಡ್ಬಿಟ್ಟು ಇಲ್ಲಿ ಏನ್ ಕೂತ್ಕೊಬೇಡ.
ಸರ್? ಸಾರ್ ಹೇಳಿ ಅವ್ರು ಹೇಳಿದ್ ಬರ್ತೀವಿ ಸರ್.
ಏ ಹೋಗ್ರಿ ನೀವು, ಹೋಗು ನೀನು, ಆಯ್ತು ಹೋಗು.
ಆಯ್ತು ಸರ್, ಬರ್ತೀನಿ.
ಸುಮ್ಮನೆ ಏನೇನೋ ಹೇಳ್ತೀವಿ ಅಂತ ಒಳ್ಳೆ ಇರ್ತೀರ ಅಧಿಕಾರಿಗಳು.
ನೀವು ಹೇಳಿರೋದು ಕರೆಕ್ಟ್, ಅದ್ರೊಳಗೆ ಏನಿದೆ?
ಅವರು ಹೇಳೋದ್ ಹೇಳ್ಬೇಕಾಯ್ತು. ಅವ್ರು ಕಳ್ಸವ್ರೆ ನಮ್ಗೆ.
ಅಧ್ಯಕ್ಷರೇ, ನಿಮ್ಗೊಂದು ಚೇಂಬರ್ ಕೊಟ್ಟಿದ್ದೀವಿ, ಚೇರ್ ಕೊಟ್ಟಿದ್ದೀವಿ, ನಿಮ್ಗೆ ಅಧ್ಯಕ್ಷ ಅಂತ ನಾವೆಲ್ಲರೂ ಒಕ್ಕೂರ್ಲಿಂದ ನಿಮ್ಮ ನಮ್ಮ ಅಧ್ಯಕ್ಷರು ಅಂತ ಒಪ್ಕೊಂಡಿದ್ದೀವಿ.
ಈಗ ಎಲ್ಲಾರ್ಗೂ ನೋಡ್ರಿ, ಎಲ್ಲಾರ್ಗೂ ಒಂದ್ ವಾರ ಮುಂಚೆಗೆ ನೋಟಿಸ್ ಕೊಟ್ಟದೆ.
ನೀವು ಆ ಕೆಲಸ ಮಾಡಿ ಸ್ವಾಮಿ.
ಅದಕ್ಕೆ ಜ- ಅವ- ಅದಕ್ಕೆ ಏನ್ ರೆಗ್ಯುಲೇಷನ್ ಮಾಡ್ಬೇಕು ಮಾಡಿ, ಅದನ್ನೇನ್ ಕ್ರಮ ತಗೋಬೇಕು ತಗೋತೀವಿ ಅಷ್ಟೇ ಈ ಸತಿ.
ಅದು ಏನು ಒಂದು ರೆಗ್ಯುಲರ್ ಇದೆಯೋ ಆ ರೀತಿ ಪ್ರೊಸೀಜರ್ ಏನಿದೆಯೋ ಆ ತರ ನೋಟಿಸ್ ಕೊಟ್ಟಿದ್ದೀರಾ. ನೋ ಆ ಪ್ರೊಸೀಜರ್ ಇಲ್ಲ ಅಂದ್ರೆ ಇವತ್ತು ನೋಟಿಸ್ ಕೊಟ್ಟು ನಾಳೆಗೆ ಮೀಟಿಂಗ್ ಕರೀರಿ ಏನೋ ಅಧ್ಯಕ್ಷರು, ಅದು ಗೊತ್ತಿಲ್ಲ ನಮಗೆ. ಅದು ಇರೋದ್ರಿಂದ ಏಳು ದಿವಸ ಮುಂದಾಕೊಡ್ಬೇಕು ಅಂತ ಕೊಟ್ಟಿದ್ದೀರಿ ಅಷ್ಟೇ.
ಅಲ್ಲ ರೀ.
ಅಲ್ಲದೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಅವ್ರು ಬರ್ಲಿವಲ್ಲ, ನಿಮ್ ಚೇಂಬರ್ ಕರೆಸಿ ಯಾಕ್ರಿ ಬರ್ಲಿಲ್ಲ, ಏನಾಗಿತ್ತು ಅಂತ ಏನೋ ವಿಚಾರ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.